ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬೆಳಿಗ್ಗೆನೇ ನಾನು ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ನಾನು ಮಸಾಲೆ ದೋಸೆ ಅಂದರೆ ಅಕ್ಕಿ ಎಲ್ಲ ನೆನೆ ಹಾಕಿದ್ದೆ ಹಿಂದಿನ ದಿನ. ಅದೇ ನಾನು ದೋಸೆನ ಮಾಡಿಬಿಟ್ಟು ಪಲ್ಯ ಮಾಡಿ ಚಟ್ನಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಬೆಳಿಗ್ಗೆ ತಿಂಡಿಗೆ ಅಂತೇಳಿ. ಎಲ್ಲ ಪೂಜೆ ಎಲ್ಲ ಮುಗಿಸಿ ಬಂದು ಆಮೇಲೆ ಡೈಲಿ ತೋರಿಸಿದ್ರೆ ಅದೇ ತೋರಿಸ್ತಾರೆ ನಂಗೆ ಆಗುತ್ತೆ ಅಂತೇಳಿ ಇವತ್ತು ಅದೆಲ್ಲ ಸ್ಕಿಪ್ ಮಾಡಿ ಡೈರೆಕ್ಟ್ ತಿಂಡಿ ಮಾಡೋ ವಿಡಿಯೋಗೆ ಬಂದಿದ್ದೀನಿ. ಇವತ್ತು ದೋಸೆ ಹಿಟ್ಟು ಅಷ್ಟೇ ತುಂಬಾ ಉದುರು ಉದುರುವಾಗಿ ಬಂದಿತ್ತು. ಮೋಡ ಮುಚ್ಚಿರೋದ್ರಿಂದ ನಾನು ಆಲ್ಮೋಸ್ಟ್ ಬರಲ್ಲ ಈ ಥರ, ಸ್ವಲ್ಪ ಗಟ್ಟಿ ಆಗುತ್ತೇನೋ ಅಂತ ಅಂದ್ಕೊಂಡಿದ್ದೆ. ಕ ಕ್ರಿಸ್ಪಿಯಾಗಂತೂ ತುಂಬ ಚೆನ್ನಾಗಿ ದೋಸೆ ಬಂದಿತ್ತು. ಈ ಕಡೆ ನಾನು ಈರುಳ್ಳಿ ಎಲ್ಲ ನಾನು ಎರಡನ್ನೇ ತೊಗೊಂಡಿದ್ದೀನಿ, ಏಕೆಂದರೆ ಮೂವರಿಗೆ ಸಾಕಾಗತ್ತೆ. ನಾಲ್ಕರಿಂದ ಐದು ಆಲೂಗೆಡ್ಡೆ ಬೇಯಿಸಿದ್ದೀನಿ ಎಲ್ಲ. ಎರಡು ದೋ ಎರಡು ಈರುಳ್ಳಿ ಅಂದರೆ ದೊಡ್ಡ ಈರುಳ್ಳಿ ಇದು, ಅಷ್ಟು ತೊಗೊಂಡಿದ್ದೀನಿ. ಎರಡು ಈರುಳ್ಳಿ ಸಾಕು ಅಂತೇಳ್ಬಿಟ್ಟು. ಹಾಗೆ ಹಸಿಮೆಣ್ಸಿನ್ಕಾಯಿನ ಸ್ವಲ್ಪ ಚಟ್ನಿಗೆ ಅಂತ ಎತ್ತಿಟ್ಕೊಂಡು ಸ್ವಲ್ಪ ಖಾರವಾಗಿ ನಾನು ಮಾಡೋದು. ನನಗೆ ಸಪ್ಪೆ ಸಪ್ಪೆ ಇತ್ತು ಅಂದರೆ ಇಷ್ಟ ಆಗಲ್ಲ, ಹಾಗಾಗಿ ಸ್ವಲ್ಪ ಮೆಣಸಿನ್ಕಾಯಿನ ಎಕ್ಸ್ಟ್ರಾ ಹಾಕ್ಕೊಂಡು ಅದನ್ನೆಲ್ಲ ಮಾಡ್ಕೋತೀನಿ. ಈ ಕಡೆ ಆಲೂಗೆಡ್ಡೆ ಕೂಡ ಬೇಯಿಸಿ ಇಟ್ಟಿದ್ದೀನಿ. ಮುಂಚೆ ಮಾಡಿದಂಥ ಉಪ್ಪಿನಕಾಯಿ ನೋಡಿ ತುಂಬಾ ಚೆನ್ನಾಗಿದೆ. ಒಂದು ದಿನ ನಾನು ಟರ್ನ್ ಮಾಡಿ ಇಟ್ಟಿಲ್ಲ. ಹೇಳಬೇಕು ಅಂದರೆ ತುಂಬಾ ಚೆನ್ನಾಗಿದೆ. ಅದರ ರಸ ಅಂತಲೂ ಹೇಳೋಕ್ಕೆ ಆಗಲ್ಲ. ಈ ಕಡೆ ಕಾಫಿ ಮಾಡಿಕೊಂಡೆ. ಅಂದರೆ ಎಲ್ಲ ತಿಂಡಿ ಟೈಮಲ್ಲೇ ನಂದು ಕಾಫಿ ಆಗೋದು, ಬೆಳ ಬೆಳಗ್ಗೆನೇ ಕುಡಿಯೋಲ್ಲ. ಹಾಗಾಗಿ ಟೈಮ್ ಇದ್ದರೆ, ನಾನು ಟೈಮ್ ಇರಲಿಲ್ಲ ಅಂದರೆ ಈಗ ತಿಂಡಿ ಮಾಡ್ತಾ ಮಾಡ್ತಾನೆ ಕಾಫಿ ಮಾಡ್ಕೊಂಡು ಕುಡಿದ್ಬಿಡ್ತೀನಿ. ಇಲ್ಲ ಅಂದರೆ ಇಲ್ಲ, ಒಂದೊಂದು ಟೈಮ್ ಅಂತೂ ಮಾಡೋಕ್ಕೆ ಹೋಗಲ್ಲ, ಹಾಗೆ ಬಿಟ್ಬಿಡ್ತೀನಿ, ಕುಡಿಯೋದಕ್ಕೂ ಹೋಗಲ್ಲ. ನನಗೇನಾದರೂ ಕುಡಿಬೇಕು ಅನ್ಸಿದ್ರೆ ಮಾತ್ರನೇ ಮಾಡ್ಕೊಳ್ಳೋದು. ಈ ಕಡೆ ಆಲೂಗೆಡ್ಡೆ ಕೂಡ ಬೆಂದು ಆಲ್ರೆಡಿ ಎಲ್ಲ ನೀರೆಲ್ಲ ಬಸ್ಬಿಟ್ಟು ಇಟ್ಟಿದ್ದೆ, ಆರ್ಕೊಂಡು ಸ್ವಲ್ಪ ಸುಡುತ್ತೆ ಅಂತೇಳಿ. ಪಲ್ಯ ಕೂಡ ರೆಡಿಯಾಗಿದೆ. ಈ ಕಡೆ ಆಲೂಗೆಡ್ಡೆ ಒಂದು ಸಿಪ್ಪೆ ಸುಲಿದು ಹಾಕಿದ್ರೆ ಆಯಿತು. ಈ ಕಡೆ ಚಟ್ನಿಗೆ ಅಂತೇಳ್ಬಿಟ್ಟು ಕಡಲೆ ಬೀಜ ಎಲ್ಲನೂ ಸುಲಿದು ಕೊಟ್ಟರು. ಸುಲಿದು ಅವನ್ನೆಲ್ಲನೂ ಹುರ್ಕೋಬೇಕಲ್ವ. ದೋಸೆನೂ ನೋಡ್ತಾ ಇರ್ಬೋದು ಎಷ್ಟು ಕ್ರಿಸ್ಪಿಯಾಗಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ನನಗಂತೂ ಈ ದೋಸೆ ಅಂದರೆ ಅಂದರೆ ನನಗೆ ಕೆಲವು ಟೈಮು ಗ್ಯಾಸ್ಟ್ರಿಕ್ ಥರ ಆಗಿಬಿಟ್ಟು ಬೆನ್ನೋವೆಲ್ಲ ಬಂದುಬಿಡುತ್ತೆ. ಬಟ್ ಈ ಥರ ಅಂದರೆ ಜಾಸ್ತಿ ಯಾವುದನ್ನು ಅವಲಕ್ಕಿ ಆ ಥರ ಎಲ್ಲ ಹಾಕ್ತೇನೆ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನನಗೇನು ಆ ಥರ ಪ್ರಾಬ್ಲಮ್ಮು ಆಗಲ್ಲ. ಕೆಲವು ಕಡೆ ಬೇರೆ ಕಡೆ ಅಂಗಡಿಗಳಲ್ಲಿ ಹೋಟೆಲ್ಗಳಲ್ಲಿ ತಿಂದಾಗ ಆ ಥರ ನೋವು ಎಲ್ಲ ಬಂದೇ ಬರುತ್ತೆ. ನೋಡಿ ದೋಸೆ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ನೋಡ್ತಾ ಇದ್ರೇ ಖುಷಿ ಆಗುತ್ತೆ ಅದು ಬಂದಿರೋದಕ್ಕೆ. ಇದೇ ಥರನೇ ಮಕ್ಳುಗಳಿಗೆ ಟ್ರಯಾಂಗಲ್ ಸ್ಟೇ ಶೇಪಲ್ಲಿ ಆ ಥರ ಎಲ್ಲ ಮಾಡಿಕೊಟ್ರೆ ತುಂಬ ಖುಷಿಪಟ್ಟು ತಿಂತಾರೆ. ಒಂದು ತಿನ್ನೋದ್ರಲ್ಲಿ ಎರಡು ತಿಂದೇ ತಿಂತಾರೆ, ಅದರಲ್ಲಿ ತಪ್ಪೇನಿಲ್ಲ. ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಗಾಯ್ಸ್, ಪ್ಲೀಸ್ ಅಂತ ಕೇಳ್ಕೊತ, ಹಾಗೆ ವೀಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ತೀನಿ. ಕೆಲವೊಂದು ಜನ ನೆಗೆಟಿವ್ ಆಗಿ ಮಾತಾಡೋರಿಗೆ ಹೇಳೋದೊಂದೇ, ನೀವು ಮಾತಾಡ್ತಾ ಇದ್ದರೆ ನಮಗೇನು ಬೇಜಾರಾಗಲ್ಲ. ಯಾಕೆಂದರೆ ಎಲ್ಲರ ಹತ್ರನೂ ಸರ್ಟಿಫಿಕೇಟ್ ತೊಗೊಳ್ಳೋ ಅವಶ್ಯಕತೆ ಅಂತೂ ಇಲ್ಲವೇ ಇಲ್ಲ.
ಸಾಯುವಾಗ ಎಲ್ಲರದು ಸರ್ಟಿಫಿಕೇಟ್ ನೋಡೇ ಗುಂಡಿಗೆ ಹಾಕಲ್ಲ ಅಂತ ಅಂದ್ಕೊಂಡಿದ್ದೀನಿ ನಾನು. ಯಾಕೆಂದರೆ ಒಳ್ಳೆಯವ್ರನ್ನೂ ಗುಂಡಿಗೆ ಹಾಕೋದು, ಕೆಟ್ಟವ್ರನ್ನೂ ಗುಂಡಿಗೆ ಹಾಕಿ ಮುಚ್ಚುತ್ತಾರೆ. ಕೊನೆ ದಿನ ಅಂದರೆ ಎರಡು ದಿನ ನೆಂಚ್ಕೋತಾರೆ, ಆಮೇಲೆ ಮರ್ತು ಸುಮ್ಮನೆ ಆಗ್ತಾರೆ. ಇಷ್ಟೇ ಲೈಫು. ಆದರೆ ಇರೋ ಎರಡು ದಿನದಲ್ಲಿ ಯಾಕೆ ಇಷ್ಟೊಂದು ದ್ವೇಷ ಮಾಡ್ತೀರಾ ಅಂತ ನನಗಂತ ಗೊತ್ತಿಲ್ಲ. ಈ ಕಡೆ ದೋಸೆ ಅಂತೂ ಸೂಪರಾಗಿ ಆಗಿತ್ತು. ದೋಸೆ ಎಲ್ಲ ಆದಮೇಲೆ ನಾನು ಕೂಡ ತಿಂಡಿ ತಿನ್ನಬೇಕಿತ್ತು. ತಿಂಡಿ ತಿಂದು ಹೊಲ್ದತ್ರ ಕೂಡ ಹೋಗ್ಬೇಕಿತ್ತಲ್ಲ. ಡೈಲಿ ರೊಟೀನು ಅಂದರೆ ಮಳೆಗಾಲ ಬಂದಿದೆ, ಈಗ ತುಂಬಾ ಕೆಲಸಗಳಿರ್ತವೆ, ಹಾಗೆ ಮಾಡ್ತಾಯಿದ್ವಿ. ಯಾಕೋ ಏನು ಬಂತು ನನಗೆ ಭಯ ಪಡಿಸ್ತೀಯಲ್ಲೋ? ಏಯ್ ಬಜ್ಜು, ಇದೆಲ್ಲ ನಡುಕ್ತು ನನಗೆ. ಯಾಕೋ ಏನೋ ಕಾಣಿಸ್ತು ನಿಂಗಲ್ಲಿ? ಗುಬಾಲ್. Hello guys, hello guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ಬ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆ ತಿಂಡಿ ತಿಂದು ಹೊಲದ ಹತ್ರ ಬಂದಿದ್ದೀಯಲ್ಲ, ಹೊಲದ ಹತ್ರ ಬಂದು ನೋಡಿ ನುಗ್ಗೆ ಗಿಡ. ಇವತ್ತು ನಾಳೆ ನುಗ್ಗೆ ಸೊಪ್ಪಿನ ಸಾಂಬಾರು ಮಾಡೋಣ ಅಂತೇಳಿ ನುಗ್ಗೆ ಸೊಪ್ಪನ್ನು ಕಿತ್ಕೋತೀನಿ. ನಿನ್ನೆ ಅಂದರೆ ಇವತ್ತು ಮಸಾಲೆ ದೋಸೆ ಅದೆಲ್ಲ ಮಾಡಿದ್ದೆ ಅಲ್ಲ ಅಮ್ಮ, ಬಟ್ ಮೊಸೊಪ್ಪು ನಿನ್ನೆ ಮೊಸೊಪ್ಪು ಮಾಡಿದ್ದೆ ಅಲ್ಲ, ಮೊಸೊಪ್ಪೆ ಎಲ್ಲ ಇತ್ತು. ಹಾಗಾಗಿ ನಾನೇನು ಇವತ್ತು ಸಾಂಬಾರೆಲ್ಲ ಮಾಡೋಕ್ಕೋಗಲ್ಲ, ನಾಳೆಗೆ ಅಂಥೇಳಿ ಸಾಂಬಾರು ಮಾಡೋಣ ಅಂತ. ಯಾಕೆಂದರೆ ತುಂಬ ದಿನ ಆಗಿದೆ ಈ ನುಗ್ಗೆ ಸೊಪ್ಪಿನ ಸಾಂಬಾರು ತಿಂದು. ಹಾಗಾಗಿ ಎಷ್ಟು ಚೆನ್ನಾಗಿದೆ ನೋಡಿ, ಸೀಡೆ ಎಲ್ಲ ಏನಿಲ್ಲ, ತುಂಬ ಚೆನ್ನಾಗಿದೆ. ಈಗ ನುಗ್ಗೆ ಸೊಪ್ಪನ್ನೆಲ್ಲ ಕಿತ್ಕೊಂಡು ಹಂಗೆ ಇಟ್ಟರೆ ಅದೇನು ಮನೆಯಲ್ಲ ಹಂಗೆ ಇರುತ್ತೆ, ಏನಾಗಲ್ಲ. ನಾಳೆ ಸೊಪ್ಪಿನ ಸಾಂಬಾರು ಮಾಡಿ ಊಟ ಮಾಡೋದು ಅಂತ. ಇಲ್ಲಂತೂ ಸೊಳ್ಳೆ ನನಗೆ ಸಖತ್ ಕಚ್ಚಾಗ್ತಿದ್ದಾವೆ, ತುಂಬಾ ಸೊಳ್ಳೆ ಬಂದಿದ್ದಾವೆ. ಬಟ್ ಇಲ್ಲೆಲ್ಲ ನೋಡಿ, ಇದೆಲ್ಲಾನು ಕಿತ್ಕೊಂಡು ಸೊಪ್ಪು ಎಷ್ಟು ಚೆನ್ನಾಗಿ ಬಿಟ್ಟಿದೆ, ಕಿತ್ಕೊಂಡು ಸೊಪ್ಪಿನ ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಗಾಯ್ಸ್. ಇದು ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಹೇಳ್ಬಿಟ್ಟು. ಮತ್ತು ಇನ್ನೊಂದು ಅಂದರೆ ಇದು ನೇರಳೆ ಗಿಡ, ನೋಡೇ ಇರ್ತೀರ ನನ್ನ ಬ್ಲಾಗಲ್ಲಿ. ನೇರಳೆ ಹಣ್ಣು ತೋರಿಸ್ತೀನಿ ನೋಡಿ, ಅಲ್ಲೆಲ್ಲ ಕಪ್ಪು ಕಪ್ಪು ಕಾಣಿಸುತ್ತೆ ನೋಡಿ ಅಲ್ಲೆಲ್ಲ. ಅದು ಬಂದು ನೇರಳೆ ಹಣ್ಣು, ಬಟ್ ಎಲ್ಲ ಹುಳ ಆಗಿದೆ, ತಿನ್ನೋ ಹಾಗೆ ಇಲ್ಲ. ಸುಮ್ಮನೆ ಶಾಪೀಸ್ ಆಗೋಯ್ತು ಈ ಸರಿ ಅದು.
ಈ ಕಡೆಗೆ ಹೊಲ ಎಲ್ಲ ಕ್ಲೀನ್ ಮಾಡಬೇಕಾದ್ರೆ, ಅಂದರೆ ತೋಟ ಕ್ಲೀನ್ ಮಾಡಬೇಕಾದ್ರೆ ಬಾಳೆಗೊನೆಗಳು ಕೆಲವೊಂದು ಹಂಗೆ ಇನ್ನೂ ಫಲ ಬರ್ದೇನೆ ಎಳೆ ಎಳೆದೇನೆ ಮುರ್ಕೊಂಬಿದ್ದೋಗಿತ್ತು. ಅದನ್ನೆಲ್ಲ ತೊಗೊಬಂದು ರೂಮಲ್ಲಿ ಇಟ್ಟಿದ್ರೆ ಅವು ಅದೇ ಶೀಟಿನ ಕಾವಿಗೆ ಎಲ್ಲ ಹಣ್ಣಾಗ್ಬಿಟ್ಟಿತ್ತು. ಬಟ್ ಅದನ್ನ ಇನ್ನೇನು ಮಾಡೋಕ್ಕಾಗುತ್ತೆ, ನಾವು ಮೇಕೆಗಳಿಗೆ ಕೊಡ್ತೀವಿ, ಬೇರೆ ಅಂಗಡಿಗಳಿಗೆ ಏನು ಕೊಡಲ್ಲ. ಮೇಕೆಗಳಿಗೆ ಕೊಟ್ಬಿಟ್ಟು ಅವು ತಿಂದರೆ ಇದಾಗ್ತವೆ. ಈ ಕಡೆ ಮೋಡ ಅಂತೂ ಸಖತ್ ಮೋಡ ಆಗಿತ್ತು. ಈಗ ಮನೆಗೆ ಕೂಡ ಹೊರಟ್ವಿ. ಇವತ್ತಿನ ಬ್ಲಾಗ್ ಇಷ್ಟ ಆಗಿರುತ್ತೆ ಗೈಸ್, ಇಷ್ಟ ಆಗಿತ್ತು ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಬಾಯ್.